ಎಲ್ಲ ಗೌರವಾನ್ವಿತ ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರಿಗೆ ನಮಸ್ಕಾರ. SITARA AKKA ಈ ಒಂದು ಆ್ಯಪ್ನಲ್ಲಿ ತಾವು ಮಾಹಿತಿಯನ್ನು ತುಂಬುವುದ್ರ ಬಗ್ಗೆ ಸ್ವಲ್ಪ ಗೊಂದಲಗಳಿದ್ದಾವೆ. ಕೆಲವು ಮುಖ್ಯೋಪಾಧ್ಯಾಯರು ಕರೆ ಮಾಡ್ತಾ ಇರೋದ್ರಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ತಾವು ತಮಗೆ ಬಂದಿರುವಂತಹ ಈ ಒಂದು ಲಿಂಕ್ ಪೇಜ್ ಏನಿದೆ, ಇದರ ಮೇಲೆ ನೀವು ಟಚ್ ಮಾಡಿದಾಗ ಅದು ಓಪನ್ ಆಗುತ್ತೆ. ಇಲ್ಲಿ ಓಪನನ್ನು ನೀವು ಎಕ್ಸೆಲ್ ಸೀಟ್ ಏನಿದೆ, ಸೀಟಲ್ಲಿ ಓಪನ್ ಕೊಡಬೇಕು. ಓಪನ್ ಕೊಟ್ಟ ನಂತರದಲ್ಲಿ ಈ ರೀತಿಯಾಗಿ ಸ್ಪ್ರೆಡ್ಶೀಟ್ ಓಪನ್ ಆಗುತ್ತೆ. ಇದು ಓಪನ್ ಆದ ನಂತರ ನಿಮ್ಮ ಶಾಲೆಯ ಹೆಸರುಗಳು ಇಲ್ಲಿದ್ದಾವೆ. ಇದು ನಿಮ್ಮ ಶಾಲೆಯ ಹೆಸರುಗಳಿರುವಂಥ ಸ್ಥಳ. ಅದರ ಎದುರುಗಡೆಗೆ ಇಲ್ಲಿ ನಿಮಗೆ ಲಿಂಕ್ಗಳಿದ್ದಾವೆ. ಸೊ ಈಗ ನೀವೇನು ಮಾಡಬೇಕು ಅಂತಂದರೆ, ಫಸ್ಟ್ ಸ್ಕೂಲಲ್ಲಿ ಶಾಲೆಯ ಒಂದು ಮಾಹಿತಿಯನ್ನು ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಆ ಮಾಹಿತಿಯನ್ನು ಯಾವ ರೀತಿಯಾಗಿ ನೀವು ಅಪ್ಲೋಡ್ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಸೊ ಇಲ್ಲಿ ನಮ್ಮ GHS Kulali ಶಾಲೆಯ ಲಿಂಕ್ ಇಲ್ಲಿದೆ. ಇದರ ಎದುರುಗಡೆಗೇ ನಮಗೆ ಲಿಂಕ್ ಇದೆ. ಇಲ್ಲಿ ಅದರ ಲಿಂಕನ್ನು ನೀವು ನೋಡ್ಬೋದು. ಈ ಲಿಂಕ್ ಮೇಲೆ ಟ್ಯಾಪ್ ಮಾಡಿದಾಗ ಈ ರೀತಿಯಾಗಿ ಅದು drive google.com sharing ಅಂತ ಬರುತ್ತೆ. ಅಂದರೆ ಅದು ನೀವು ಓಪನ್ ಮಾಡಿರುವಂಥದ್ದು ಗೂಗಲ್ ಡ್ರೈವಲ್ಲಿ ಓಪನ್ ಆಗುತ್ತೆ. ಇದು PCನಲ್ಲಿ ಮಾಡಿದಾಗ ಗೂಗಲ್ ಡ್ರೈವ್ನಲ್ಲಿ ಓಪನ್ ಆಗುತ್ತೆ. ನೀವು ಮೊಬೈಲಲ್ಲಿ ಓಪನ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಅದನ್ನು ನೀವು ಓಕೆ ಕೊಟ್ಟರೆ ಒಂದು ಸ್ಪ್ರೆಡ್ಶೀಟ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಇದು ಸ್ಪ್ರೆಡ್ಶೀಟ್. ಸೊ ಈ ಸ್ಪ್ರೆಡ್ಶೀಟಲ್ಲಿ ನೀವು ಟಚ್ ಮಾಡಿದ್ರೆ, ಸೊ ಈಗ ಆಲ್ರೆಡಿ ನಾನು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ವಿಷಯದ ಮಾಹಿತಿಯನ್ನು ಇದರಲ್ಲಿ ಫಿಲ್ ಮಾಡಿದ್ದೀನಿ. ಹಾಗಾಗಿ ಆ ಮಾಹಿತಿ ನಿಮಗಿಲ್ಲಿ ಲಭ್ಯ ಆಗುತ್ತೆ. ಸೊ ಮೊದಲನೇದು ಮಕ್ಕಳ ಕ್ರಮ ಸಂಖ್ಯೆ, ಅದರ ಪಕ್ಕದಲ್ಲಿ ಅವರ SATS number, gender ಇದೆ, ಅವರ ಮೊಬೈಲ್ ನಂಬರ್, ಅವರ ಕೆಟಗರಿ, ನಂತರದಲ್ಲಿ ಮಕ್ಕಳ ಹೆಸರಿದೆ. ಮಕ್ಕಳ ಹೆಸರಿನ ನಂತರ ಇಲ್ಲಿ ತಮಗೆ ಮಾರ್ಕ್ಸನ್ನು ಎಂಟ್ರಿ ಮಾಡೋದಕ್ಕೆ ಒಂದು ಸೀಟ್ ಓಪನ್ ಆಗುತ್ತೆ. ಸೊ ಈ ಸೀಟನ್ನು ನೀವು ಓಪನ್ ಮಾಡಿದ ನಂತರ ಇಲ್ಲಿ ಯಾವ ರೀತಿಯಾಗಿ ಅದನ್ನು ನೀವು ಫಿಲ್ ಮಾಡಬೇಕು ಅಂತಂದರೆ, ಸೊ ಒಂದು ಬ್ಲ್ಯಾಂಕಲ್ಲಿ ನಾನು ಓಪನ್ ಮಾಡ್ತೀನಿ. ಸೊ ಇಲ್ಲಿ ತಾವು ಮಾರ್ಕ್ಸನ್ನು ಈ ರೀತಿಯಾಗಿ ನೀವು ಎಂಟ್ರಿ ಮಾಡ್ತೀರಿ. ಇಲ್ಲೊಂದು ಯಾವುದೋ ಮಾರ್ಕ್ಸನ್ನು ನೀವು ಎಂಟ್ರಿ ಮಾಡ್ತೀರಿ. ಇಲ್ಲೊಂದು ಮಾರ್ಕ್ಸನ್ನು ನೀವು ಎಂಟ್ರಿ ಮಾಡ್ತೀರಿ. ಮಾಡಿ ಆದ ನಂತರ ಇದು ಇಲ್ಲಿ ಈ ಬಲಪಕ್ಕದಲ್ಲಿ ಇಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ. ಈ ರೈಟ್ ಮಾರ್ಕಲ್ಲಿ ನೀವು ಸೇವ್ ಅಂತ ಕೊಟ್ಟರೆ ಅದು ಸೇವ್ ಆಗಿರುತ್ತೆ. ಓಕೆ, ಇಲ್ಲಿ ಸೇವ್ ಕೊಡ್ತಾ ಇದ್ದೀನಿ. ಇವಾಗ ಅದು ಸೇವ್ ಆಯಿತು. ಸೇವ್ ಆದ ನಂತರ ಮುಗೀತು. ನೀವು ಡೈರೆಕ್ಟಾಗಿ ಇಲ್ಲಿ ಮೇಲ್ಗಡೆಗೆ ರೈಟ್ ಮಾರ್ಕ್ ಇದೆ, ತಾವು ನೋಡ್ಬೋದು. ಇಲ್ಲಿ ಬಲಗಡೆಗೆ ಮೇಲ್ಭಾಗದಲ್ಲಿ ರೈಟ್ ಮಾರ್ಕ್ ಇದೆ. ಇದೇನು ಮಾರ್ಕ್ ಬರ್ತಾ ಇದೆ, ಏರೋ ಮಾರ್ಕು ಇಲ್ಲೇ ಪಕ್ಕದಲ್ಲಿ ಇದೆ, ಅದು ಹಿಂದ್ಗಡೆಗಿದೆ ಸೇವ್ ಮಾರ್ಕು. ಸೊ ಅಲ್ಲಿ ಹೋಗಿ ನೀವು ಅದನ್ನು ಸೇವ್ ಕೊಟ್ಟು, ಇಲ್ಲಿ ರೈಟ್ ಮಾರ್ಕ್ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿದ್ರೆ ಸೇವ್ ಆಗುತ್ತೆ. ಈಗ ಇದನ್ನು ನೀವು ಡೈರೆಕ್ಟ್ ಇಲ್ಲಿ ಹೋಗಿ ಹೊರಗಡೆ ಬಂದರೆ ಓಕೆ, ಈಗ ಸೇವ್ ಆಗಿದೆ ಇಲ್ಲ ಅನ್ನೋದನ್ನು ಒಂದ್ಸರಿ ನಾವು ಚೆಕ್ ಮಾಡ್ಕೋಬೇಕು ಅಂತಂದರೆ ವಾಪಸ್ ಅದೇ ಲಿಂಕಲ್ಲಿ ಹೋಗಿ ನಾನು ಓಪನ್ ಮಾಡ್ತೀನಿ. ಸೊ ಇದು ಓಪನ್ ಮಾಡಿದಾಗ ಇಲ್ಲಿ ನಿಮಗೆ ಸ್ಪ್ರೆಡ್ಶೀಟ್ ಕಾಣುತ್ತೆ. ಸೊ ಸ್ಪ್ರೆಡ್ಶೀಟ್ ಮೇಲೆ ವಾಪಸ್ ನೀವು ಟಚ್ ಮಾಡಿದ್ರೆ ನೀವು ಮಾಡಿರುವಂತಹ ಮಾಹಿತಿ ಸೇವ್ ಆಗಿರೋದನ್ನು ನೀವಿಲ್ಲಿ ಕನ್ಫರ್ಮ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಈಗಾಗಲೇ ಹಾಕಿರುವಂಥದ್ದು ಮಾಹಿತಿ ಇದೆ, ತಾವು ಇದನ್ನು ನೋಡ್ಕೋಬೋದು. ಸೊ ಆದರೆ ಈಗ ಇದನ್ನು ನಾನೀಗ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ತಾವು ಎಲ್ಲರೂ ಸಹಿತ ತಮ್ಮ ಶಾಲೆಯ ಮಾಹಿತಿಯನ್ನು ಈ ರೀತಿ ಮೊಬೈಲ್ ಮೂಲಕ ಆಗಲಿ ಅಥವಾ ನೀವು ಲ್ಯಾಪ್ಟಾಪ್ ಮೂಲಕ, ಲ್ಯಾಪ್ಟಾಪ್ನಲ್ಲಿ ತುಂಬ ಈಸಿಯಾಗಿ ಇದನ್ನು ನೀವು ಎಂಟ್ರಿ ಮಾಡ್ಬೋದು. ಬಟ್ ಲ್ಯಾಪ್ಟಾಪ್ ಇಲ್ಲದೆ ಇರೋರು ಮೊಬೈಲಲ್ಲೂ ಕೂಡ ಈ ಮಾಹಿತಿಯನ್ನು ಈ ರೀತಿ ನಾನು ತೋರಿಸಿರೋ ರೀತಿಯಲ್ಲಿ ಎಂಟ್ರಿ ಮಾಡಿದ್ರೆ ಈಸಿಯಾಗಿ ಕೆಲಸ ಮುಗಿಯುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು.